ನಾನ್ ಹೇಳಕ್ ಆಗಲ್ಲ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗ್ತಾ ಇದೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ ನಾಳೆನೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ ಎಲ್ಲ ಒಂದ್ ಹಂತಕ್ ಬರುತ್ತೆ ಸರಿ ಅಂದ್ರೆ ನಾಯಕರು ನಾಯಕರು ಹೇಳಿದ್ದಾರೆ ಹೈಕಮಾಂಡ್ ಅನ್ನ ತೀರ್ಮಾನಕ್ಕೆ ನಾವು ಗೊತ್ತಾ ಅಂತ ಸೊ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಂಡ್ರು ಬದ ಅಂತ ಹೇಳಿದಾರೆ ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತಗೋತ್ತೆ ನೀವ್ ಹೇಳ್ತಾ ಇರೋದು ಸ್ವಾಮಿ ಅದಕ್ಕೆ ಹೇಳೋದಕ್ಕಿಂತ ಮುಖ್ಯವಾಗಿ ಯಾರ್ಯಾರು ಯಾವ ಸಂದರ್ಭದಲ್ಲಿ ಮಠ ಬಳಸ್ಕೊಂಡಿದ್ದಾರೆ ಅನ್ನೋದು ಈ ರಾಜ್ಯದ ಜನರಿಗೆ ಗೊತ್ತಿದೆ ಹಾಗಾಗಿ ನಾನೇನು ಹೆಚ್ಚಿಗೆ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ ಈಗ ಸಿಎಂ ಕುರ್ಚಿ ಇಪ್ಪತ್ತೆಂಟೇನು ಇಪ್ಪತ್ತೆಂಟು ಆದ್ಮೇಲೂ ಇರುತ್ತದೆ ಅದೆಲ್ಲೂ ಹೋಗೋದಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಹಿರೋರ್ಗೂ ಸಿಎಂ ಕುರ್ಚಿ ಇದ್ದೇ ಇಲ್ಲ ಸರ್ ಈಗ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗುವ ಕಾಲ ಹತ್ರ ಬರ್ತಿದ್ರು